ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ನಡೆದ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಹಾಗೂ ಸಾರ್ವಜನಿಕ ಕುಂದುಕೊರತೆಗಳ ಅಹವಾಲು ಸ್ವೀಕಾರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಿವೈಎಸ್ಪಿ ವಸಂತ ಕುಮಾರ್ ಅವರು, ಪಟ್ಟಣ ಮತ್ತು ತಾಲೂಕಿನ ವಿವಿಧ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವರು ಅನಧಿಕೃತವಾಗಿ ದಾಖಲೆಗಳನ್ನು ಸೃಷ್ಟಿಸಿ ತಮ್ಮ ಹೆಸರಿಗೆ ಆಸ್ತಿ ಪರಭಾರೆ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಬಹುತೇಕ ಕಡೆ ಸುಳ್ಳು ದಾಖಲೆಗಳನ್ನ ನೀಡಿ ನಿವೇಶನ ಆಸ್ತಿಗಳನ್ನ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ. ಅಧಿಕಾರಿಗಳು ಖುದ್ದಾಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು. ಅಲ್ಲದೆ ಈ ಬಗ್ಗೆ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಗ್ರಾಮ ಪಂಚಾಯಿತಿ ಹಂತದಲ್ಲಿ ಕಂಪ್ಯೂಟರ್ ಸಿಬ್ಬಂದಿ ಮಾತು ಕೇಳಿಕೊಂಡು ಪಿಡಿಒ ಅಧಿಕಾರಿಗಳು ಡಿಪೆಂಡ್ ಆಗಬಾರದು. ಕೆಲಸ ಕಳೆದುಕೊಳ್ಳಬೇಕಾಗುತ್ತದೆ. ಯಾವುದೇ ಕೆಲಸಕ್ಕಾಗಿ ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಅಧಿಕಾರಿಗಳು ಸಕಾಲಕ್ಕೆ ಸ್ಪಂದಿಸಬೇಕು. ಸಮಸ್ಯೆಗೆ ಪರಿಹಾರ ಇಲ್ಲದಿದ್ದರೆ ಅಧಿಕಾರಿಗಳು ಹಿಂಬರಹ ಕೊಡಬೇಕು ಎಂದು ತಿಳಿಸಿದರು. ಇನ್ನು ತಾಲೂಕು ಮಟ್ಟದ ಸಾರ್ವಜನಿಕ ಕುಂದುಕೊರತೆಗಳು ಹಾಗೂ ಅಹವಾಲುಗಳನ್ನು ಸ್ವೀಕರಿಸಿದ ಡಿವೈಎಸ್ಪಿಯವರು ಅಂಗನವಾಡಿ ಕೇಂದ್ರದ ಎಲ್ಲಾ ಶಾಲಾ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಶಾಲೆಗಳಿಗೆ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಪೂರೈಸಬೇಕು. ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಲೋಕೋಪಯೋಗಿ ಸಂಪರ್ಕದ ಮಾಹಿತಿ ನಾಮಫಲಕ ಅಳವಡಿಸಬೇಕು ಎಂದು ತಿಳಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕಾರ್ಯನಿರ್ವಹಿಸುವ ಕೇಂದ್ರ ಸ್ಥಳದಲ್ಲಿ ವಾಸಿಸದೆ ಪಟ್ಟಣದಲ್ಲಿ ವಾಸ ಮಾಡುತ್ತಿರಬೇಕು. ಇದರಿಂದ ಜನರ ಕೆಲಸ ಸಕಾಲಕ್ಕೆ ಆಗುತ್ತಿಲ್ಲ, ಸರ್ಕಾರದ ಆದೇಶ ಪಾಲನೆಯಾಗುತ್ತಿಲ್ಲ ಎಂದು ತಿಳಿಸಿದರು. ಇನ್ನು ಈ ವೇಳೆ ಲೋಕಾಯುಕ್ತ ಸಿಪಿಐ ಎಂ ಸುನೀಲ ಕುಮಾರ್, ತಹಸೀಲ್ದಾರ್ ಬಸವರಾಜು ತೆನ್ನಳ್ಳಿ, ತಾಲೂಕು ಪಂಚಾಯಿತಿ ಇಒ ಸಂತೋಷ್ ಪಾಟೀಲ ಬಿರಾದಾರ, ಮುರಳೀಧರ ಕುಲಕರ್ಣಿ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ರು. ವರದಿ ಸಿಎ ಆದಿ, prajapower TV, Yelburga.
ಸೇರ್ಪಡೆ ಮಾಡಿ ಮಧ್ಯದಲ್ಲಿ ಸೇರಿಸೋದು ರಿಜಿಸ್ಟರ್ನಲ್ಲಿ, ಆ ತರದ್ ಏನಾದ್ರು ಕಂಡು ಬಂದ್ರೆ ಹಿಂದೆ ಯಾರು ಮಾಡಿರ್ತಾರೋ ಅವ್ರ ಮೇಲೆ ಆಕ್ಷನ್ ಆಗೋದಿಲ್ಲ. ಆ ಮಿಸ್ಟೇಕ್ ನ ನೀವು ಪ್ರೆಸೆಂಟ್ ಏನಿರ್ತಾರಲ್ಲ ಅವ್ರು ಮಾಡಕ್ ಹೋಗ್ಬೇಡಿ ದಯವಿಟ್ಟು. ನನಗೆ ಯಾವ್ದೋ ಒತ್ತಡಕ್ಕೆ ಮಣಿದು ನೀವು ದಾಖಲಾತಿಗಳನ್ನ ತಿದ್ದುಪಡಿ ಮಾಡಿ ಅವರಿಗೆ ರೆಕಾರ್ಡ್ಸ್ ಆಫ್ ರೈಟ್ಸ್ ಮಾಡ್ಕೊಟ್ಬಿಟ್ರೆ, ಅವರಿಗೆ ದಾಖಲಾತಿ ಮಾಡ್ಕೊಟ್ಬಿಟ್ರೆ ನಾಳೆ ದಿವಸ ಏನ್ ಮಾಡ್ತಾನೆ ಅವ್ನು ಡಿಸ್ಪ್ಯೂಟ್ ಸ್ಟಾರ್ಟ್ ಮಾಡಿದಾಗ ನಮ್ಮ ಹತ್ರ ಕಂಪ್ಲೇಂಟ್ಸ್ ಆಗ್ಲಿ ಕೋರ್ಟ್ ಹತ್ರ ಹೋಗಿ ಕಂಪ್ಲೇಂಟ್ಸ್ ಏನಾರ ಆದ್ರೆ ಪ್ರೆಸೆಂಟ್ ಅಧಿಕಾರಿ ಯಾರಿರ್ತಾನೆ ಅವ್ರೇನ್ ಆಕ್ಷನ್ ತಗೊಂಡಿದ್ದಾರೆ, ಹಿಂದಿನ ಅಧಿಕಾರಿ ಏನ್ ಮಾಡಿಟ್ಟು ಹೋಗಿದ್ದಾನೆ, ಇಬ್ಬರ ಮೇಲೂ ಕೂಡ ಆಕ್ಷನ್ ಆಗ್ತದೆ. ದಯವಿಟ್ಟು ಫೇಕ್ ಹಕ್ಕುಪತ್ರಗಳಿಗೆ ಯಾವುದೇ ಕಾರಣಕ್ಕೂ ಎಷ್ಟೇ ಪ್ರೆಷರ್ ಬಂದ್ರು ಯಾವ್ದು ಮಾಡಕ್ ಹೋಗ್ಬೇಡಿ. ನಿಮ್ದು ನೌಕರಿ ಉಳಿಸ್ಕೊಳೋ ಜವಾಬ್ದಾರಿ ನೋಡಿ. ಅದರಲ್ಲಿ ಫಸ್ಟ್ ನಿಮ್ದು ನೌಕರಿ, ಆಮೇಲೆ ಅದು ಉಳಿದಿದ್ದದ್ರಲ್ಲಿ ಇರುತ್ತೆ ಅದರಲ್ಲಿ. ಅದಕ್ಕೆ ದಯವಿಟ್ಟು ಮಾಡ್ಕೊಳ್ಬೇಡಿ. ಯಾಕಂದ್ರೆ ಸುಮಾರು ಆಗಿದಾವೆ ಈಗ ಆಲ್ರೆಡಿ. ಹಿಂದೆ ಆಗಿರೋ ತಪ್ಪನ್ನ ಮುಂದೆ ಮಾಡಕ್ ಹೋಗ್ಬೇಡಿ ಅಷ್ಟೇನೆ ಅದರಲ್ಲಿ. ಯಾಕಂದ್ರೆ ಎಲ್ಲ RTI ನಲ್ಲಿ ಕೇಳ್ತಾರೆ ಇವಾಗ ರೆಕಾರ್ಡ್ಸ್. ಹಾಗಾಗಿ ದಯವಿಟ್ಟು ನಿಮ್ ನೌಕರಿ ಉಳಿಸ್ಕೊಳೋದಕ್ಕೆ ಸೇಫ್ ಮಾಡ್ಕೊಳ್ಳಿ. First save your skin first. 19ಕ್ಕೆ ಯಾರೋ ಬಂದು ಅವನ ಪೊಸಿಷನ್ ಬರ್ತಾನೆ. ನೀವು 17ರ ದಾಖಲಾತಿಗಳನ್ನ ವಿಚಾರ ಮಾಡ್ಬೇಕಾ, 19ನಲ್ಲಿರೋ ದಾಖಲಾತಿಗಳನ್ನ ವಿಚಾರ ಮಾಡ್ಬೇಕಾ? ಅವನಿಗೆ ಹೆಂಗ್ ಪ್ರೊಟೆಕ್ಷನ್ ಕೊಡ್ತೀರಾ ನೀವು?
ಅದಕ್ಕೆ ನಾವು ಅದನ್ನ ಡಿಸೈಡ್ ಮಾಡಿಲ್ಲ ಸರ್. ನಾವು ಮೇಲ್ಮನೆ ಪ್ರಾಧಿಕಾರಕ್ಕೆ ಹೋಗ್ರಿ, ನಮ್ಗೆ ಇದು ಇದಾಗಲ್ಲ ಅಂತ ನಾನು ನಂಬರ ಕೊಟ್ಟಿನಿ ಸರ್ ಅವ್ರಿಗೆ. ಹಾಂ ಸರ್, ಅದ್ರಲ್ಲಿ ಹಕ್ಕುಪತ್ರ ಇಶ್ಯೂ ಆಗಿದ್ದು ಅವ್ರ ಹೆಸರು ಸರ್. ಇದೆ ಸರ್.
ಇವ್ರದ್ದು ದಾಖಲಾತಿಗಳು ಇದಾವಲ್ಲ
ಇವ್ರದ್ದು
ಆಗಿದೆ
ರೀಸೆಂಟ್ ಆಗಿ ಸೇರ್ಪಡೆ ಮಾಡಿದ್ದಾರೆ ಸರ್ ಅವರು.
ನೋಡಿ. ಅದು ಹೇಳಿ ಅಮ್ಮ, ಇಲ್ಲಿ 17ರಲ್ಲಿ ಅವನ ದಾಖಲಾತಿ ಪ್ರಕಾರ ಪೊಸಿಷನ್ ಇದ್ದಾಗ, 19ರಲ್ಲಿ ಯಾರೋ ಬಂದು ನನ್ನ ದಾಖಲಾತಿ ಅಂತ ಇದ್ದಾಗ ನೀವು ಅವನ್ನ ಸೇರಿಸಿ ಹೆಂಗೆ ನೀವು ಅವನಿಗೆ ದಾಖಲಾತಿ ಮಾಡ್ಕೊಡ್ತೀರಾ?
ಮೂಲತಃ ಕಲ್ಲೂರಲ್ಲ ಸರ್ ಅವರು.
ಪೆಂಡಿಂಗ್ ಇದೆಯಲ್ಲ,
ಪೆಂಡಿಂಗ್ ಇಟ್ಟಿನಿ ಸರ್. ಎರಡು ಇವ್ರು ಫಸ್ಟ್ ಅಪ್ಲಿಕೇಶನ್ ಕೊಟ್ರು ಸರ್, ಸೈಟ್ ನೋಡಿ ಬಂದೆ ನಾನು, ಅದೇ ಆಯ್ತು. ಆಮೇಲೆ ಅವರು ಅಪ್ಲಿಕೇಶನ್ ಕೊಟ್ರು ಸರ್, ಸೈಟ್ ನೋಡಿ ಬಂದೆ, ಒಂದೇ ಆಯ್ತು ನನಗೆ. ಒಂದೇ ಆದ್ಮೇಲೆ ನನ್ ಕಂಪ್ಲೀಟ್ ಆಯ್ತು.
ಇನ್ನೂ ಡಿಸೈಡ್ ಆಗಿಲ್ಲಲ್ಲ ಅದು.
ಫೈನಲ್ ಮಾಡಿಲ್ಲ ಸರ್ ಇನ್ನು.
ನೋಡಪ್ಪ, ಒಂದ್ ಕೆಲಸ ಮಾಡಿ, ಈ ಅರ್ಜಿನ ನಾವು ಈ ಅವ್ರಿಗೆ ಕಳಿಸ್ಕೊಡ್ತೀನಿ. ಅದರಲ್ಲಿ ಇನ್ನು ಪೆಂಡಿಂಗ್ ಇದೆ ಆಯ್ತಲ್ಲ, ಅವ್ರಿಗೇನ್ ದಾಖಲಾತಿ ಏನ್ ಮಾಡ್ಕೊಟ್ಟಿಲ್ಲ, ಅದರಲ್ಲಿ ಫೈನಲ್ ಮಾಡ್ಕೊಡಿ.
ಮಾಡಿಕೊಟ್ಟಿದ್ದಾರೆ ಸರ್ ಆಲ್ರೆಡಿ. ಅವ್ರ ಹೆಸರನ್ನ ನಕಲು ಮತ್ತೆ ಇದು ಮಾಡಿದ್ದಾರೆ ಅನ್ಸುತ್ತೆ.
ಸರಿ.
DCB ಅಲ್ಲಿ ಹೆಸರು ಸೇರ್ಪಡೆ ಮಾಡಿದ್ದಾರೆ ಸರ್ ಈಗ ಆಲ್ರೆಡಿ ಅವರು.
ಅವ್ರು ಲಿಂಕ್ ಆಗಿದೆ ಸರ್, ಬಟ್ ನಾನು ಈ ಸರಿ
ಗೊತ್ತಾಯ್ತು? ನೀವು ಅಕ್ಕಪಕ್ಕದವರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಮಾಡ್ಕೊಬೇಕು ಯಜಮಾನ್ರೆ. ಈಗ ನಾವೇನ್ ಹೇಳ್ತಾರೆ, ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ಯಾ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆಯಲ್ಲ, ಅದೇನಾಗುತ್ತೋ ಅದಾದ ಆದೇಶ ಆಗ್ಲಿ, ಆಮೇಲೆ ನಾನು.